ಓಕೆ, ಯಾರ ಸಜೆಷನ್ ಮೇಲೆ ಹೋದ್ರಿ ಸರ್ ಅಲ್ಲಿಗೆ ಅಂತ ಹೇಳಿ, ಈ ಥರ ಅಂತ ಹೇಳಿ CG work ಔಟ್ಸೈಡ್ಗೆ ಹೋಗಿದ್ದು?
ಇಲ್ಲ, ನಾವೇ ಡಿಸೈಡ್ ಮಾಡಿ, ಯಾರು ನಾವು ಅರ್ಜುನ್ ಜನ್ಯ ಇವರೆಲ್ಲ ಇದು ಮಾಡಿದ್ದು.
ಹಾಂ.
ಅವ್ರಿಗೆ ಏನೋ ಕಾರಣ ನಮಗೆ ಸಿಕ್ಕಿದ್ರು ಇಲ್ಲಿ.
ಹಾಂ.
ಸಿಕ್ಕಾಗ ಯಾವುದೋ ಒಂದು CG ಅವರು ನನಗೆ ರೆಫರ್ ಮಾಡಿದ್ರು. ಮತ್ತು ಅವ್ರನ್ನ ಇಲ್ಲಿ ಕರೆಸ್ಕೊಂಡು ಫುಲ್ ಸೆಟ್ಟಲ್ಲೆಲ್ಲ ಅವರಿದ್ದರು ಕ್ಲೈಮ್ಯಾಕ್ಸಲ್ಲಿ, ಯಾಕಂದರೆ ಅವರೇ ಇರಬೇಕಲ್ಲಿ.
ಹ್ಞೂ. ಹ್ಞೂ.
ಆ ಥರ ಕ್ಲೈಮ್ಯಾಕ್ಸು ಇದು ಮಾಡಬೇಕಾದ್ರೆ ಅವರು CG ಅವ್ರು ಇರಬೇಕು.
ಹ್ಞೂ.
ಅವ್ರು ಇದ್ದು ಎಲ್ಲ ನೋಡಿಕೊಂಡು ಅದು ಕಂಟೆಂಟ್ ಮಾಡಿ ನಾವು ಹೈಯೆಸ್ಟ್ CGಗೆ ಪೇ ಮಾಡಿರೋದಂದರೆ ನಾನು ಒಬ್ಬನೇ ಅನ್ಸುತ್ತೆ kannada ಪಿಕ್ಚರಲ್ಲಿ.
ಹಾಂ, ಸೂಪರ್.
ಹಾಂ, ನಂತ
ಎಲ್ಲೆಲ್ಲಿ ಶೂಟಿಂಗ್ ಆಗಿದೆ ಸರ್? ಎಷ್ಟು ದಿನ ಶೂಟಿಂಗ್ ಆಗಿದೆ ಅಂತ ಹೇಳಿ?
ಇಲ್ಲ, 106 ದಿವಸ ನನ್ನ ಶೂಟಿಂಗ್ ಆಯಿತು.
ಹಾಂ.
ನಮ್ಮದು ಮೈಸೂರು, ಹೈದ್ರಾಬಾದು, ಬೆಂಗಳೂರು ಒಂದು ಅಂತ ಮಾಡಿದ್ವಿ madam.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.